ಹಲೋ, ನಮಸ್ಕಾರ ಪ್ರಿಯ ಸ್ನೇಹಿತರೆ, Siddhi shree ಚಾನಲ್ ನೋಡುಗರೆಲ್ಲರಿಗೂ ಸ್ವಾಗತ. ವಿಶೇಷವಾಗಿ ಇವತ್ತಿನ ಈ ಒಂದು ವಿಡಿಯೋದಲ್ಲಿ ನಾವು ನಿಮಗೆ ಹೇಳಕ್ಕೆ ಬಂದಿದ್ದೀನಿ ಏನಪ್ಪ ಅಂತಂದ್ರೆ, ಈ ಒಂದು ರಥಸಪ್ತಮಿ. ರಥಸಪ್ತಮಿ ಯಾವಾಗೈತಿ, ಅದ್ರ ವಿಶೇಷತೆ ಏನು, ಈ ಎರಡು ಸಾವಿರದ ಇಪ್ಪತ್ತೈದರ ವರ್ಷದ ರಥಸಪ್ತಮಿ ಯಾವಾಗೈತಿ, ಇದು ಪೂಜಾ ವಿಧಾನ, ಇದ್ರ ಬಗ್ಗೆ ಸ್ವಲ್ಪ ಸಂಕ್ಷಿಪ್ತವಾಗಿ ನೋಡ್ಕೊಂಡು ಬರೋಣ. ಇದು ರಥಸಪ್ತಮಿ ಮಾಘ ಮಾಸದ ಶುಕ್ಲ ಪಕ್ಷದ ಏಳನೇ ದಿನ ಆಚರಿಸಲಾಗುವ ಪ್ರಮುಖ ಮತ್ತು ಬಹಳ ವಿಶೇಷವಾದ ಎಲ್ಲ ಹಿಂದೂ ಜನಾಂಗದ ಬಹಳ ವಿಶೇಷ ಅದ್ಧೂರಿ ಹಬ್ಬ ಅಂತಲೂ ಹೇಳ್ಬೋದು. ಸೂರ್ಯದೇವರ ಪೂಜೆಯನ್ನು ಒಳಗೊಂಡ ಈ ಹಬ್ಬ ವೃತ್ತಿಪರ ಮತ್ತು ವ್ಯಾಪಾರ ಯಶಸ್ಸನ್ನು ತರ್ತತಿ. ಮತ್ತು ಈ ರಥಸಪ್ತಮಿ ದಿನಾಂಕ, ಪೂಜಾ ವಿಧಿ, ಶುಭ ಮುಹೂರ್ತ, ಈ ಹಬ್ಬದ ಮಹತ್ವವನ್ನು ನಾವು ಈಗ ನೋಡ್ಕೊಂಡು ಬರೋಣ. ಇದು ರಥಸಪ್ತಮಿಗೆ ವಿಶೇಷ ಮಹತ್ವ ಐತಿ. ಇದು ಮಾಘ ಸಪ್ತಮಿ ಅಂಥೇಳಿ ಕರೀತಾರೆ. ಯಾಕಂದರೆ ಇದನ್ನು ಮಾಘ ಮಾಸದ ಶುಕ್ಲ ಪಕ್ಷದ ಏಳನೇ ದಿನವನ್ನು ದಿನದಂದು ಆಚರಿಸಲಾಗುವ ಒಂದು ಹಬ್ಬ ಐತಿ. ಈ ದಿನ ಎಲ್ಲರೂ ಸೂರ್ಯದೇವರಿಗೆ ಪ್ರಾರ್ಥನೆಯನ್ನು ಸಲ್ಲಿಸುವುದು. ಹಿಂದೂ ಧರ್ಮದ ಎಲ್ಲ ಸಪ್ತಮಿಗಳಲ್ಲಿ ರಥಸಪ್ತಮಿಯನ್ನು ಅತ್ಯುತ್ತಮವೆಂದು ಪರಿಗಣಿಸಲಾಗುತ್ತೆ. ಈ ದಿನ ಸೂರ್ಯದೇವರನ್ನು ಪೂಜಿಸುವುದರಿಂದ ವ್ಯಕ್ತಿ ವೃತ್ತಿ ಮತ್ತು ವ್ಯವಹಾರದಲ್ಲಿ ಬಹಳ ಪ್ರಗತಿಯನ್ನು ಹೊಂದುತ್ತಾನ ಅನ್ನೋದೊಂದು ನಂಬಿಕೆ. ಮತ್ತು ಈ ಒಂದು ಎಲ್ಲ ಸಮಸ್ಯೆಗಳಿಂದ ಮುಕ್ತಿಯನ್ನು ನಾವು ಪಡಿತೀವಿ ಅನ್ನೋದೊಂದು ನಮ್ಮ ಹಿಂದೂ ಸನಾತನ ಧರ್ಮದ ನಂಬಿಕೆ ಆಗೈತಿ. ಇದು ರಥಸಪ್ತಮಿ ತಿಥಿ ಹಿಂದೂ ಕ್ಯಾಲೆಂಡರ್ ಪ್ರಕಾರ ಮಾಘ ಮಾಸದ ಶುಕ್ಲ ಪಕ್ಷದ ಪ್ರಥ ಸಪ್ತಮಿ ತಿಥಿ ಸೋಮವಾರ ಫೆಬ್ರವರಿ ನಾಲ್ಕರಂದು ಬೆಳಗ್ಗೆ ನಾಲ್ಕು ಗಂಟೆ ಮೂವತ್ತೇಳಕ್ಕೆ ಪ್ರಾರಂಭವಾಗಿ ದಿನಾಂಕ ಮಂಗಳವಾರ ಫೆಬ್ರವರಿ ಐದರಂದು ಮಧ್ಯಾಹ್ನ ಎರಡು ಮೂವತ್ತಕ್ಕೆ ಕೊನೆಗೊಳ್ತದೆ. ಉದಯ ತಿಥಿಯ ಪ್ರಕಾರ ಫೆಬ್ರವರಿ ನಾಲ್ಕರಂದು ರಥಸಪ್ತಮಿ ಹಬ್ಬವನ್ನು ಆಚರಿಸಲಾಗುತ್ತೆ. ಇದು ರಥಸಪ್ತಮಿಯ ತಿಥಿ ಇರ್ತದೆ. ಇನ್ನು ರಥಸಪ್ತಮಿ ಶುಭ ಮುಹೂರ್ತ ಯಾವಾಗ ಐತಪ್ಪ ಅಂತಂದ್ರೆ, ಪಂಚಾಂಗ ಪ್ರಕಾರ ರಥಸಪ್ತಮಿ ದಿನದಂದು ಬೆಳಗ್ಗೆ ಜಳಕ ಮಾಡಲಿಕ್ಕೆ ಅಂದ್ರೆ ಸ್ನಾನಕ್ಕೆ ಶುಭ ಮುಹೂರ್ತ ಮುಂಜಾನೆ ಐದು ಇಪ್ಪತ್ತ್ಮೂರರಿಂದ ಏಳು ಗಂಟೆ ಎಂಟು ಹತ್ತು ನಿಮಿಷದವರೆಗೆ ಇರ್ತದೆ. ಈ ಸಮಯದಲ್ಲಿ ಸ್ನಾನ ಮಾಡಿ ಸೂರ್ಯದೇವರಿಗೆ ಪ್ರಾರ್ಥನೆ ಮಾಡೋದರಿಂದ, ಪೂಜೆಯನ್ನು ಸಲ್ಲಿಸುವುದರಿಂದ ಎಲ್ಲ ಒಂದು ಆ ಒಂದು ಸೂರ್ಯದೇವನಿಗೆ ಅವನ ಕೃಪೆ ನಮಗೆ ಆಗತ್ತಂತ ಹೇಳ್ಬೋದು. ಮತ್ತು ಈ ರಥಸಪ್ತಮಿ ದಿನ ಬ್ರಾಹ್ಮಿ ಮುಹೂರ್ತದಲ್ಲಿ ಸ್ನಾನ ಮಾಡಿ ಶುಭ್ರವಾದ ಬಟ್ಟೆಯನ್ನು ಧರಿಸಿ, ಅದ ನಂತರ ತಾಮ್ರದ ಪ ತಂಬಿಗೆಯಲ್ಲಿ ನೀರನ್ನು ತುಂಬಿಸಿ ಮತ್ತು ನಿಧಾನವಾಗಿ ಎರಡು ಕೈಗಳಿಂದ ಸೂರ್ಯದೇವನಿಗೆ ಅರ್ಘ್ಯವನ್ನು ಅರ್ಪಿಸಿ, ಈ ಸಮಯದಲ್ಲಿ ಭಗವಾನ್ ಸೂರ್ಯನ ಮಂತ್ರವನ್ನು ಪಠಿಸಿ ಅರ್ಘ್ಯವನ್ನು ಅರ್ಪಿಸುವುದರಿಂದ ನಂತರ ತುಪ್ಪದ ದೀಪ ಹಚ್ಚಿ ಸೂರ್ಯದೇವರಿಗೆ ಪೂಜೆ ಮಾಡಿ ಪೂಜಿಸಬೇಕು. ಅದ ನಂತರ ಕೆಂಪು ಹೂಗಳನ್ನು, ಧೂಪ ದೀಪಗಳನ್ನು, ಕರ್ಪೂರಗಳನ್ನು ಬಳಸಿ ಆ ಪೂಜೆಯನ್ನು ಮಾಡಿ ಇವುಗಳನ್ನು ಬಳಸೋದ್ರಿಂದ ನಮ್ಮ ಮನೆಯಲ್ಲಿ ನಮ್ಮಲ್ಲಿರುವಂಥ ನಕಾರಾತ್ಮಕ ಶಕ್ತಿ ಹೋಗಿ ಸಕಾರಾತ್ಮಕ ಶಕ್ತಿ ತರುವಂಥ ಒಂದು ಯಶಸ್ಸನ್ನು ತರುವಂಥ ಹೊಸ ಹಾದಿ ಅಂತ ಹೇಳ್ಬೋದು. ಹಾಗಾಗಿ ಈ ರಥಸಪ್ತಮಿ ದಿನದಂದು ಈ ಒಂದು ವಿಶೇಷವಾಗಿ ಈ ಒಂದು ಕಾರ್ಯಗಳನ್ನು ಮಾಡಬೇಕಾಗ್ತದೆ. ಈ ರಥಸಪ್ತಮಿ ಸೂರ್ಯ ಸಪ್ತಮಿ ಎಂದು ಸೂರ್ಯನ ಪೂಜಿಸುವುದರಿಂದ ಜನರು ಶಾಶ್ವತ ಫಲವನ್ನು ಪಡೆಯುತ್ತಾರಾ ಅನ್ನೋದು ಬಲವಾದ ನಂಬಿಕೆ ಹೇಳಲಾಗುತ್ತೆ. ಅಲ್ಲದೆ ಭಗವಾನ್ ಭಾಸ್ಕರನು ಪ್ರಸನ್ನನಾಗುವನು ಅಂಥೇಳಿ ಭಕ್ತರ ನಮ್ಮ ನಿಮ್ಮೆಲ್ಲರ ನಂಬಿಕೆ ಆಗಿದ್ದರಿಂದ ಈ ಒಂದು ಹಿಂದೂ ಹಿಂದೂ ಸನಾತನ ಧರ್ಮದ ನಂಬಿಕೆ ಅಂತ ಹೇಳಿ ಹೇಳ್ತಾ ಈ ಒಂದು ವಿಷಯಗಳು ನಾನು ಅಲ್ಲಲ್ಲಿ ಪಂಚಾಂಗದಲ್ಲಿ ಮೀಡಿಯಾಗಳಲ್ಲಿ ಎಲ್ಲ ಕಡೆಯಲ್ಲಿ ತೆಗೆದು ಈ ಒಂದು ವಿಷಯಗಳನ್ನ ಹೇಳಿದ್ದೀನಿ ನೋಡಿ ಸ್ನೇಹಿತರೆ. ಇದು ನಿಮ್ಗೆ ಇಷ್ಟವಾದಪ್ಪ ಅಂತಂದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡ್ರಿ. ವಿಡಿಯೋವನ್ನು ಸಂಪೂರ್ಣ ನೋಡಿದ್ದಕ್ಕಾಗಿ ಧನ್ಯವಾದಗಳು.